ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ವಿಶ್ವಾರಾಧ್ಯ ಬಸವಾಂಬೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸುಕ್ಷೇತ್ರ ಶಖಾಪುರ ಮಹಾಮಠದಲ್ಲಿ ನಡೀತಕ್ಕಂಥ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಸ್ತ ಸದ್ಭಕ್ತಾದಿಗಳೇ ಹಾಗೂ ತಾಯಂದಿರೇ, ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಹಬ್ಬ ಹರಿದಿನಗಳು ಇವತ್ತೆಲ್ಲ ಏನಾಗಿ ಬಿಟ್ಟಿದ್ದಾವೆ ಅಂತ ಕೇಳಿದರೆ ಅದನ್ನು ಮರೆಯುವಂಥ ಜನಾಂಗ ಭಾಳಷ್ಟು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಯಾಕ ಅಂತ ಕೇಳಿದರೆ, ಹಿಂದೆ ನಡೆದನೂ ಕೂಡ ಹಿರಿಯರು ಹಿಡ್ಕೊಂಡು ಅನೇಕ ಕಾಲಾನುಕಾಲದಿಂದ ಬಂದಿರತಕ್ಕಂಥ ಸಂಪ್ರದಾಯಗಳು, ಹಬ್ಬ ಹರಿದಿನಗಳು, ದೇವರ ಬಗ್ಗೆ, ಗುರುಗಳ ಬಗ್ಗೆ, ಹಿರಿಯರ ಬಗ್ಗೆ ಈಗೆಲ್ಲ ಗೌರವ ಇಲ್ಲಾರ್ದಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಅಪ್ಪಗೆ ಅಪ್ಪಲ್ಲಾರ್ದ ಮಕ್ಕಳು ಹುಟ್ಟಿದ್ದಾರೆ. ಇವತ್ತಿನ ಸಂಸ್ಕಾರನೇ ಹಂಗಾಗಿಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂತ ಕೇಳಿದ್ರೆ, ಹಿಂದಿನ ಹಿರಿಯರು ಪೂಜಾವಾನ್ರಿದ್ದರು. ಯಾಕಂದ್ರೆ ಗುರುವಿನಿಂದ ದೀಕ್ಷೆಯನ್ನು ಪಡ್ಕೊಂಡ ಮೇಲೆ ಇಷ್ಟಲಿಂಗ ಪೂಜೆ ಮಾಡ್ತಾಯಿದ್ರು. ಅದರ ಜೊತೆಗೆ ತಮ್ಮ ಮೊಮ್ಮಕ್ಕಳಿಗೂ ಕೂಡ ಕರ್ಕೊಂಡು ಪೂಜೆ ಮಾಡ್ತಿದ್ರು. ಬಂದು ಆ ಮಕ್ಕಳಿಗೂ ಕೂಡ ಭಸ್ಮ ಹಚ್ಚೋದಾಗಲಿ, ವಿಭೂತಿ ಹಚ್ಚೋದಾಗಲಿ, ಕೊಳ್ಳಾಗ ಲಿಂಗ ಕಟ್ಟಿಕೊಂಡು ಅವರು ಪೂಜೆ ಮಾಡೋದಾಗಲಿ, ಆ ಒಂದು ಸಂಸ್ಕಾರವನ್ನು ಮಕ್ಕಳಿಗೆ ಸಣ್ಣವರಿರ್ಲಾಗನೇ ಕೊಡ್ತಾಯಿದ್ರು. ಈಗಿನ ಒಂದು ಕಾಲದೊಳಗೆ ಏನಾಗಿ ಬಿಟ್ಟದ ಅಂತ ಕೇಳಿದರೆ, ಯಾವ ಮಕ್ಕಳು ಕೂಡ ಒಂದು ಲಿಂಗ ಪೂಜೆ ಮಾಡ್ಕೊಂಗಿಲ್ಲ, ಒಂದು ವಿಭೂತಿ ಹಚ್ಕೊಂಗಿಲ್ಲ. ನಾವು ಏನು ಮಾಡ್ತೀವಿ ಅಂತಂದ್ರೆ, 5 ವರ್ಷ ದಾಟಿತು ಅಂದ್ರೆ ಆ ಮಗುವಿಗೆ ಇಂಗ್ಲೀಷ್ ಮೀಡಿಯಮು, ಆ ಒಂದು ದೊಡ್ಡ ದೊಡ್ಡ ಸ್ಕೂಲ್ನಾಗ ಬಿಟ್ಟು ಬಿಡ್ತೀವಿ. ಆ ಮಕ್ಕಳು ನಮ್ಮ ಸಂಸ್ಕಾರ, ನಮ್ಮ ಭಾವನೆಗಳು ಬರಂಗಿಲ್ಲ ಅವರಿಗೆ, ಬರೋದೇ ಬೇರೆಯೇ ಬಂದುಬಿಡ್ತದೆ. ಅವಾಗಿನ ಕಾಲಕ್ಕೆ ಹೆಂಗಿತ್ತಂದ್ರೆ, ಅವ್ರ ಮುತ್ತೆ ಸ್ನಾನ ಮಾಡಿದ್ದಂದ್ರೆ ಮೊಮ್ಮಗನೂ ಮಾಡ್ತಿದ್ದ, ಮೊಮ್ಮಗನು ಹೋಗಿ ಅಲ್ಲಿ ಕುಂತು ಪೂಜೆ ಮಾಡ್ಕೋತಿದ್ದ. ಇಷ್ಟಲಿಂಗ ಪೂಜೆ ಮಾಡ್ಬೇಕಾದ್ರೆ ಅದು ನೋಡ್ತಾ ಇದ್ದ. ಅದನ್ನು ಮುಂದದು ಆ ಮಗುವಿಗೆ ಒಂದು ಸಂಸ್ಕಾರ ಸಹಜವಾಗಿ ಬರ್ತಿತ್ತು. ಈಗ ಏನಾಗಿಬಿಟ್ಟದ ಅಂತ ಕೇಳಿದರೆ, ಈ ಸಂಸ್ಕಾರಗಳನ್ನು ನಾವು ಮರಿತಾ ಇದ್ದೀವಿ. ಹೆಂಗೆ ಮರಿತಿದ್ವಿ ಅಂತಂದ್ರೆ, ಸರಿಯಾಗಿ ವಿಭೂತಿಯನ್ನು ಧರಿಸೋಂಗಿಲ್ಲ, ಒಂದು ಗುರು ಹಿರಿಯರ ಬಗ್ಗೆ ಒಂದು ಕಾಳಜಿ ಇರಂಗಿಲ್ಲ. ಹೆಂಗೆ ಬೆಳೆದಿರ್ತೀವಿ ಅಂತ ಕೇಳಿದ್ರೆ, ಸುಮ್ಮನೆ ಬೆಳೆದಿರ್ತೀವಿ ಖರೆ, ಆದ್ರೆ ಗುರು ಹಿರಿಯರಲ್ಲಿ ಒಂದು ಭಾವನೆ ಇರಂಗಿಲ್ಲ. ಅದಕ್ಕೆ ಹೇಳ್ತಾರಲ್ಲ ಸಿದ್ದಯ್ಯ ಪುರಾಣಿಕರು, ವಿದ್ಯಾ ಬಂತು ವಿನಯ ಹೋಯಿತು ಅಂತ. ಭಾಳಷ್ಟು ಮಂದಿ ವಿದ್ಯಾವಂತರಿದ್ದಾರೆ, ಆ ವಿನಯ ಗುಣನೇ ಇರಂಗಿಲ್ಲ. ಅದಕ್ಕೆ ವಿದ್ಯೆಗೆ ವಿನಯ ಇದ್ದಾಗನೇ ಆ ಒಂದು ಅದಕ್ಕೆ ಒಂದು ಅರ್ಥ ಬರ್ತದೆ. ಭಾಳಷ್ಟು ನಾವು ಓದ್ಕೊಂಡಿವಿ ಅಂತ ತಿಳ್ಕೊಂಡು ಬೇರೆಯೇ ನಾವು ಆಗಿಬಿಟ್ರೆ ಅದು ಗರ್ವ ಇರಬಾರ್ದಂತೆ. ಯಾಕಂದ್ರೆ ಸದು ವಿನಯವೇ ಸದಾಶಿವನ ಒಲಮೆ ಅನ್ನುವಂಥ ರೀತಿ ಒಳಗೆ ಇವತ್ತಿನ ದಿನಮಾನಗಳಲ್ಲಿ ಉಡು ತೊಡಗೆಗಳೇನಾಗಿಬಿಟ್ಟವಂತಂದ್ರೆ, ಉಡುಪುಗಳನ್ನು ಕೂಡ ಹೆಣ್ಣು ಮಕ್ಕಳು ತಾಯಂದಿರು ಅವಾಗಿನ ಕಾಲಕ್ಕೆ ಏನಾಗ್ತಿತ್ತು ಅಂತಂದ್ರೆ, ತುಂಬ ಸೆರಗನ್ನು ಹಚ್ಕೊಂಡು, ಯಾವುದೇ ಒಬ್ಬ ಹೆಣ್ಮಗಳು ತಲೆ ಮೇಲೆ ಸೆರಗಿರಲಿಲ್ಲ ಅಂದ್ರೆ ಹಿರಿಯರು ನೆತ್ತಿ ಹೊಡಿತಿದ್ರು, ಏಯ್ ತಲೆ ಮೇಲೆ ಸೆರಗು ಹಚ್ಕೋ ಅಂತ ಹೇಳ್ತಾ ಇದ್ರು.
ಈಗೇನಾಗಿ ಬಿಟ್ಟದ ಅಂತ ಕೇಳಿದರೆ, ಇವತ್ತಿನ ದಿನಮಾನಗಳಲ್ಲಿ ಇವು ಅನೇಕ ಪ್ಯಾಷನ್ಗಳನ್ನು ಮಾಡ್ತಾ ಮೈ ಮೇಲೆ ತುಂಡು ಬಟ್ಟೆಗಳನ್ನು ಹಾಕ್ಕೊಂಡು ಈಗೆಲ್ಲ ನೋಡುವಂಥವ್ರಿಗೆ ಕಣ್ಣಿಗೆ ಹೆಂಗಾಗಿ ಬಿಡ್ತದಂತ ಕೇಳಿದರೆ, ಮೈ ತುಂಬ ಹೆಣ್ಮಕ್ಳು ಬಟ್ಟೆಯನ್ನು ಧರಿಸ್ಬೇಕು. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತೀವಿ, ಮಾಧ್ಯಮದೊಳಗೆ ಅನೇಕ ಕಡೆಗೆ ನೋಡ್ತೀವಿ, ಯಾಕೆ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದೆಲ್ಲ ದೌರ್ಜನ್ಯ ಆಗ್ತಂತ ಕೇಳಿದರೆ, ಆ ಉಡುಪುಗಳನ್ನು ನಾವು ಯಾಕಂದ್ರೆ ಹಿಂದಿನ ಹಿರಿಯರು ಮೈತುಂಬ ಸೆರಗು ಹಾಯ್ಕೊಂಡು ಬರ್ತಾಯಿದ್ರು. ಈಗೆಲ್ಲ ಮೈ ಮೇಲೆ ಬಟ್ಟೆನೇ ಇರಲಾರ್ದಂಥ ರೀತಿಯೊಳಗೆ ನಮ್ಮ ತಾಯಂದಿರು ಕೂಡ ಮಾಡ್ಕೊಂಡು ಬರೋದ್ರಿಂದ ಅನೇಕ ಕೆಟ್ಟ ದೃಷ್ಟಿಗಳು ಆ ಹೆಣ್ಣು ಮಕ್ಕಳ ಮೇಲೆ ಬೀಳ್ತಾ ಇದೆ. ಅದಕ್ಕಾಗಿ ನಮ್ಮ ಭಾಗದ ಎಲ್ಲ ತಾಯಂದಿರು ಏನು ಮಾಡ್ಬೇಕಂತ ಕೇಳಿದ್ರೆ, ನಿಮ್ಮ ಮಕ್ಕಳಿಗೆ ನೀವು ಶಾಲೆಗೆ ಕಳಿಸ್ರಿ, ಬೇಡ ಅನ್ನಂಗಿಲ್ಲ, ಒಳ್ಳೆ ಮೈತುಂಬ ಬಟ್ಟೆಗಳನ್ನು ಉಡುಪುಗಳನ್ನು ಹಾಕಿ ಬೇರೆ ದೇಶದ ಸಂಸ್ಕೃತಿಯನ್ನು ಇಲ್ಲಿ ನಮ್ಮ ದೇಶದೊಳಗೆ ಮಾಡಿದ್ರೆ ಅದು ಸರಿ ಕಾಣಂಗಿಲ್ಲ. ಯಾಕಂದ್ರೆ ಇವತ್ತಿನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಶಿಕ್ಷಣ, ಒಳ್ಳೆಯ ಮಾರ್ಗದರ್ಶನ ಭಾಳ ಅವಶ್ಯಕತೆ ಅದೇ. ಯಾಕಂದ್ರೆ ನಾವು ದಿವಸ ನೋಡ್ತಿರ್ತೀವಿ, ತಂದಿನೇ ಮಗ ಕೊಲ್ತಾನೆ, ತಾಯಿನೇ ಏನಪ್ಪ ಅಂದ್ರೆ ಮಗನ ಕೊಲ್ತಾಳೆ ಅಂತಂದ್ರೆ ಏನಿದು ಅಂತ ಕೇಳಿದ್ರೆ ಇದರ ಸಂಸ್ಕಾರದ ಕೊರತೆ ಅದ. ಹಾಗಾಗಿ ಇವತ್ತಿನ ಮುಂಬರುವಂಥ ದಿನಗಳಲ್ಲಿ ಈಗಿನ ಮಕ್ಕಳಿಗೆ ಏನಪ್ಪ ಅಂದ್ರೆ ನಾವು ಸಣ್ಣವ್ರು ಇರ್ಲಾಕಾಗಿಯೇ ಅವ್ರಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡಬೇಕು. ಮಂದಿರ, ದೇವಸ್ಥಾನ, ಅನೇಕ ಅನುಭವದ ಮಾತುಗಳನ್ನು ಕೇಳಿಸ್ತಾ ಇದ್ದರೆ ಮುಂದೆ ಅವ್ರು ಏನಾಗಿ ಬಿಡ್ತಾರೆ ಅಂತ ಕೇಳಿದರೆ ಅವರು ಕೂಡ ಒಬ್ಬ ಒಳ್ಳೆಯ ಯೋಗ್ಯನಾಗಿ ಬೆಳೆಯೋಕೆ ಎಲ್ಲ ಸಾಧ್ಯತೆಗಳು ಇರ್ತಾ ಇದ್ದಾವೆ. ಯಾಕಂದ್ರೆ ಇವತ್ತು ಮಹಾತ್ಮರು ಅನೇಕರು ಕೂಡ ಯಾಕೆ ನಮಗಿಷ್ಟೆಲ್ಲ ಗ್ರಂಥಗಳು ಬರೆದಾರೆ ಅಂತ ಕೇಳಿದ್ರೆ ನಮ್ಮ ಉದ್ಧಾರಕ್ಕಾಗಿ ಅನೇಕರು ಬರೆದು ಬಿಟ್ಟಿದ್ದಾರೆ. ಆದ್ರೆ ನಾವು ಓದ್ತೀವಿ, ಭಾಳಷ್ಟು ಮಂದಿ ವಚನಗಳು ಹೇಳ್ತೀವಿ, ಆದರೆ ಆ ವಚನಕ್ಕೆ ತಕ್ಕಂಗೆ ನಾವು ಯಾರೂ ನಡೀತಾ ಇಲ್ಲ. ಬರೇ ನುಡಿ ಅದ, ನಡಿ ಬಹಳ ಕೊರತೆ ಅದ. ಭಾಳಷ್ಟು ಮಂದಿ ದೊಡ್ಡ ದೊಡ್ಡ ಭಾಷಣ ಮಾಡ್ತೀವಿ, ದೊಡ್ಡ ದೊಡ್ಡ ಪ್ರವಚನ ಮಾಡ್ತೀವಿ, ನಡೆಯೋದು ಮಾತ್ರ ಏನೂ ಇಲ್ಲ. ಹಾಗಾಗಿ ನುಡಿದಂತೆ ನಡೆದಾಗ ಮಾತ್ರ ಅದಕ್ಕೊಂದು ಅರ್ಥ ಬರ್ತಾ ಇದೆ. ಹಾಗಾಗಿ ಅನೇಕ ಮಹಾತ್ಮರು ಇಂಥ ಪುಣ್ಯಕ್ಷೇತ್ರದೊಳಗೆ ಏನಪ್ಪ ಅಂದ್ರೆ ಅನೇಕ ಪ್ರವಚನಗಳನ್ನು ನಡೀತಿರ್ತವೆ. ದೊಡ್ಡ ದೊಡ್ಡ ಮಹಾತ್ಮರು ಕೂಡ ಬರ್ತಾ ಇದ್ದಾರೆ. ಜಗದ್ಗುರುಗಳು ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ಸಿದ್ಧಾಂತ ಶಿಖಾಮಣಿ ಅನ್ನುವಂಥ ಪ್ರವಚನವನ್ನು ಒಂದು ತಿಂಗಳಗಟ್ಟಲೆ ನಡೆಸಿದಂಥ ನೋಡಿದ್ರೆ ಎಷ್ಟೋ ಮಂದಿ ಲಿಂಗದಾನವನ್ನು ಮಾಡಿಕೊಂಡ್ರು, ಎಷ್ಟೋ ಮಂದಿ ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ, ಅಂಥವ್ರು ಕೂಡ ಲಿಂಗವನ್ನು ಪಡ್ಕೊಂಡಿದ್ದಾರೆ. ಯಾಕ ಅಂತ ಕೇಳಿದರೆ ಇಲ್ಲಿ ಮಹಾತ್ಮರ ಕೆಲಸ ಏನು ಅಂತಂದ್ರೆ ಈ ಸಂಸಾರ ಎನ್ನುವಂಥ ಒಂಡಿನೊಳಗೆ ಏನು ಬಿದ್ದಿರ್ತಾರಲ್ಲ ಅಂಥವ್ರನ್ನ ಮೇಲೆ ತರುವುದೇ ಅನೇಕ ಮಹಾತ್ಮರ ಕರ್ತವ್ಯ ಆಗಿರ್ತದೆ. ಇದಕ್ಕೊಂದು ದೃಷ್ಟಾಂತ ಹೇಳಬೇಕಾಗ್ತದೆ. ಒಂದು ಹಂಸ ಪಕ್ಷಿ ಏನಿತ್ತು ಅಂತಂದ್ರೆ ಅದು ಒಂದು ಸರೋವರದೊಳಗೆ ಬಹಳ ತಿಳಿಯಾದ ನೀರು, ಒಳ್ಳೆಯ ಹೂವುಗಳು, ಅನೇಕ ಸುಗಂಧಯುಕ್ತವಾದಂಥ ಒಳ್ಳೆಯ ವಾತಾವರಣದಾಗ ಅದು ಯಾವ ಹಂಸ ಪಕ್ಷಿ ಅಲ್ಲಿರ್ತಿತ್ತು. ಅದಕ್ಕೆ ಒಂದು ದಿವಸ ಏನಾಯಿತು, ಇದ್ದು ಇದ್ದು ಬೇಸರಾಗಿ ನಾನು ಒಂದಿಷ್ಟು ಅಡ್ಡಾಡ್ಕೊಂಬರ್ಬೇಕು, ದೇಶ ಸುತ್ತಬೇಕಂತ ತಿಳ್ಕೊಂಡು ಆ ಹಂಸ ಪಕ್ಷಿ ಎಲ್ಲ ಕಡೆಗೂ ಹೋಯ್ತು. ಈಗ ನಾವು ಹೆಂಗೆ ಬೇಸರ ಆಯ್ತಂದ್ರೆ ಶ್ರೀಶೈಲಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಎಲ್ಲೆಲ್ಲೋ ಟೂರ್ ಹೋಗ್ತೀವಲ್ಲ, ಆ ಹಂಸ ಪಕ್ಷಿನೂ ಕೂಡ ಜಾಗದ ಮೇಲೆ ಇದ್ದು ಇದ್ದು ಬೇಸರಾಗ್ಯದ, ನಾನು ಒಂದಿಷ್ಟು ಸುತ್ತಾಕೊಂಡು ಬರ್ಬೇಕಂತ ತಿಳ್ಕೊಂಡು ಎಲ್ಲ ಕಡೆಗೆ ತಿರುಗಾಡ್ಕೊಂಡು ಇನ್ನೇನು ಹೊಂಟಿತ್ತು. ಹೋಗುವಂಥ ಸಂದರ್ಭದೊಳಗೆ ಒಂದು ಊರು ಮಧ್ಯದೊಳಗೆ, ಊರು ಹೊರಗಡೆ ಒಂದು ಒಂಡಿನೊಳಗೆ ಹಂದಿ 16 ಮಕ್ಕಳನ್ನು ಹಡೆದಿತ್ತು. ಅದು ಹೆಂಗಿತ್ತಂದ್ರೆ ತಿಪ್ಪಿ ರೊಜ್ಜು, ತಿಪ್ಪಿ ಗೊಜ್ಜಿನೊಳಗೆ ತಾಯಿ ಮಲ್ಕೊಂಡಿತ್ತು. ಆ ಮರಿಗಳು ಏನು ಮಾಡ್ತೀವಿ ಅಂದ್ರೆ ಮ್ಯಾಲ ಹಾರಾಡ್ತಾ ಇದ್ದು. ಅದು ನೋಡ್ತಿ ಯಾವುದು ಹಂಸ ಪಕ್ಷಿ ನೋಡಿ ಅಂತೂ ತೋ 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 ಎಷ್ಟು ಹೊಲಸಿನ್ಯಾಗ ಬಿದ್ದಾವ ಇವು, ಎಂಥ ಗಲೀಜು ನೀರಾಗ ಇವು ಒದ್ದಾಡ್ಲಕತ್ತಾವ, ಪಾಪ ಇವ್ರನ್ನ ಕರ್ಕೊಂಡು ಹೋದ್ರಾಯ್ತು ನನ್ನ ಕಡೆಗೆ ಅಂತ ತಿಳ್ಕೊಂಡು ಹಗುರವಾಗಿ ತೆಳಗ ಬಂತು. ಬಂದು ಹೇಳಿತು, ಏನ್ರಪ್ಪ ನಿಮ್ಮದು ಎಷ್ಟು ಹೊಲಸಿನ್ಯಾಗ ಬಿದ್ದು ಒದ್ದಾಡಕತ್ತೀರಿ, ನಾವೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬರ್ತೀರೇನೋ ಅಂತ ಕೇಳಿತು. ಅವಾಗ ಅದು ಹೇಳ್ತು, ಎಲ್ಲಿ ಕರ್ಕೊಂಡು ಹೋಗ್ತೀವಿ, ನನ್ನ ಸರೋವರದಾಗ ಎಲ್ಲನೂ ಅದ, ಒಳ್ಳೆ ನೀರದ, ಒಳ್ಳೆ ಎಲ್ಲ ಆಹಾರ ನಿಮಗೆ ಸಿಗುತ್ತದ ಅಂತ ಕೇಳಿದಾಗ ಮೊದಲು ಹ್ಞೂ ಅಂದುವಂತ. ಯಾಕಲ್ಲಕ್ಕ ಎಲ್ಲ ಕೇಳ್ಕೊಂಡು ಅಲ್ಲಿ ಏನೇನು ಸಿಗ್ತದ ಏನೇನು ಅದೆಲ್ಲ ಹೇಳಿದ ಮೇಲೆ ಅವಾಗ ಅದು ಹಂದಿ ಅಂತಂತ, ಇದು ಏನದಲ್ಲ ಇದು ಅಲ್ಲಿ ಆದನ ಅಂತ ಕೇಳ್ತಂತ. ಏನೋ ಇದೇನು ಗೊಜ್ಜಿತ್ತಲ್ಲ ಇದು ಅಲ್ಲಿ ಆದನಂತ ಕೇಳಿದ್ರೆ ಅಲ್ಲಿಲ್ಲ, ಹಂಗಾದ್ರೆ ನಾವು ಬರಂಗಿಲ್ಲ ಅಂತ ಹೇಳ್ತಂತ. ಅಂದ್ರೇನು, ಸಂಸಾರ ಎನ್ನುವಂಥ ಒಂಡಿನೊಳಗೆ ನಾವು ಬಿದ್ದೀವಿ. ಆದ್ರೆ ತಿಳಿಯಾದ ನೀರನ್ನು ಯಾವಾಗ ಅದು ಕರಿತದ ಅಂದ್ರೆ ಹೋಗಲಿಲ್ಲ. ಹಾಗಾಗಿ ನಾವು ಹೆಂಗಾಗಿ ಬಿಟ್ಟಿವಿ ಅಂತಂದ್ರೆ ಸಂಸಾರದ ಜಂಜಡದೊಳಗೆ, ಸಂಸಾರವೆಂಬುವಂಥ ಒಂಡಿನೊಳಗೆ ಸಿಗಿಬಿದ್ದಿದ್ದೇವೆ. ಅದಕ್ಕಾಗಿ ಭಾಳಷ್ಟು ಜನರು ಕೇಳ್ರಿ, ನಮ್ಮ ಸಂಸಾರ ಬಿಡಂಗಿಲ್ಲ ಅಂತ ಹೇಳ್ತಾರೆ. ಒಳ್ಳೆ ಒಳ್ಳೆ ಮಹಾತ್ಮರ ಜಾಗಗಳಿಗೆ ಅನೇಕ ತತ್ವಜ್ಞಾನಿಗಳ ವಿಚಾರಗಳನ್ನು ತಿಳ್ಕೊಂಡಾಗ ಈ ಜನ್ಮ ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪೀಳಿಗೆಗೆ ಏನೇ ಅದಲ್ಲ, ನಿಮ್ಮ ತಂದೆ ತಾಯಿಗೆ ಮೊದಲು ಹೇಳುವುದೇನು ಅಂತ ಕೇಳಿದ್ರೆ, ನಿಮ್ಮ ಮಗುವಿಗೆ, ನಿಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕಾದ್ರೆ, ಎಲ್ಲಿಗೆ ಕಳಿಸ್ಬೇಕಾಗಿತ್ತಂದ್ರೆ ಸಣ್ಣ ಮಗುವಿದ್ದಾಗನೇ ಮನೆಯಾಗಿರ್ತಕ್ಕಂಥ ಹಿರಿಯರಿಗೆ ನಮಸ್ಕಾರ ಮಾಡಪ್ಪ, ಗುರುಗಳು ಬಂದರೆ ಗುರುಗಳಿಗೆ ನಮಸ್ಕಾರ ಮಾಡು ಅನ್ನುವಂಥ ಸಂಸ್ಕಾರವನ್ನು ಮೊದಲೇ ಕೊಟ್ಟರೆ ಆ ಮಕ್ಕಳು ಮುಂದಿನ ದಿನಗಳಲ್ಲಿ ಆ ಸಂಸ್ಕಾರ ಬರ್ತಾರೆ. ಯಾಕಂದ್ರೆ ನಾವು ಎಲ್ಲೋ ಬಿಟ್ಟಿರ್ತೀವಿ, ಒಮ್ಮೆ ಹುಡುಗರು ಏನಪ್ಪ ಅಂದ್ರೆ ಬಂದು ಬಿಡ್ತವೆ, ಅಪ್ಪಗಪ್ಪ ಅನ್ನಂಗಿಲ್ಲ, ಅವ್ಗವ್ವ ಅನ್ನಂಗಿಲ್ಲ, ಸಂಸ್ಕಾರ ಇರಂಗಿಲ್ಲ. ಅದಕ್ಕೆ ಎಲ್ಲಕ್ಕಿಂತ ಮಕ್ಕಳು ಹಡೆಯೋದು ದೊಡ್ಡದಲ್ಲ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡೋದು ಭಾಳ ಮುಖ್ಯ ಅದ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೆ.